Agni, forever on fire.
Kaveri ನೀರಾವರಿ ನಿಗಮದ ಎಂಡಿ ಮನೆ ಮೇಲೆ ಲೋಕ ದಾಳಿಯಾಗಿದೆ. ಹಲವಾರು ದೂರು ಬಂದಂತ ಹಿನ್ನೆಲೆಯಲ್ಲಿ mandya ಲೋಕಾಯುಕ್ತದಿಂದ ರೇಡ್ ಮಾಡಲಾಗಿದೆ. bengalur, mysure, mandya ಸೇರಿದಂತೆ ಒಟ್ಟು 9 ಕಡೆ ಏಕಕಾಲದಲ್ಲಿ ದಾಳಿ ನಡೆದಿದೆ. ಬೆಂಗಳೂರಿನ ನಿಗಮದ ಕಚೇರಿಯಲ್ಲಿ ಎಂಡಿ ಆಗಿದ್ರು ಮಹೇಶ್. ಮಂಡ್ಯದ ಪೆಟ್ರೋಲ್ ಬಂಕು, ಮಳವಳ್ಳಿಯ ನಿವಾಸದಲ್ಲೂ ಕೂಡ ತಲಾಶನ ಮಾಡಲಾಗ್ತಾ ಇದೆ. mandya lokayuktha ಎಸ್ಪಿ ಸುರೇಶ್ ಬಾಬು ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಬೆಳಗ್ಗೆಯಿಂದಲೇ lokayuktha ಪೊಲೀಸರಿಂದ ಕಡತಗಳ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಇವ್ರ ಮೇಲೂ ಕೂಡ ಹಲವು ಪ್ರಕರಣಗಳು ದಾಖಲಾಗಿತ್ತಂತೆ, ಅನೇಕ ದೂರುಗಳು ಬಂದಿತ್ತಂತೆ. ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅಂತ ಮತ್ತು ಲಂಚ ಸ್ವೀಕಾರ ಮಾಡ್ತಾರೆ ಅಂತ. ಸೊ ಬೇರೆ ಬೇರೆ ರೀತಿಯಲ್ಲಿ ಇವ್ರ ಮೇಲೂ ಕೂಡ ಹಲವು ದೂರುಗಳು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ lokayuktha ಪೊಲೀಸರು ಬೆಳಗ್ಗೆನೆ ದಾಳಿ ಮಾಡಿದ್ದಾರೆ. ಕಾವೇರಿ ನೀರಾವರಿ ನಿಗಮದ ಎಂಡಿ ಆಗಿ ಇವರು ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಇವ್ರಿಗೆ ಸಂಬಂಧಪಟ್ಟಂತ ಮನೆ, ಕಚೇರಿ ಮತ್ತು ಇವರ ಬಿಸ್ನೆಸ್ ಸ್ಪಾಟ್ಗಳು, petrole bank ಸೇರಿದಂತೆ ಬೇರೆ ಬೇರೆ. ಸೊ ಅಲ್ಲೂ ಕೂಡ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಲ್ಲಿ ಏನಾದರೂ ಮಹತ್ವದ ದಾಖಲೆಗಳು ಸಿಕ್ಕಿದ್ಯಾ, ಹಣ ಅಥವಾ ಚಿನ್ನಾಭರಣ, ಬೆಳ್ಳಿ ಈ ಥರದ್ದೇನಾದರೂ ಸಿಕ್ಕಿದ್ಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಹಲವರು ಇವ್ರ ಮೇಲೆ ದೂರು ಕೊಟ್ಟಿದ್ರಂತೆ. ಆ ಹಿನ್ನೆಲೆಯಲ್ಲಿಗೆ ಇವತ್ತು ರೇಡನ್ನು ಮಾಡಲಾಗಿದೆ. ಸೊ ರೇಡ್ ಸಂದರ್ಭದಲ್ಲಿ ಇವ್ರ ಮನೆಯಲ್ಲೇ ಇದ್ರ ಏನು ಎತ್ತ ಈ ಬಗ್ಗೆಯೂ ಕೂಡ ಮಾಹಿತಿ ಸಿಗಬೇಕಾಗಿದೆ. ಇವರ ಆಪ್ತರ ನಿವಾಸ, ಇವರ ಕಚೇರಿ ಹಾಗೆಯೇ ಇವರ ಬಿಸ್ನೆಸ್ ಸ್ಪಾಟ್ಗಳಲ್ಲೂ ಕೂಡ ದಾಳಿಯನ್ನು ಮಾಡಲಾಗಿದೆ.